ಹಲೋ ಗಾಯ್ಸ್, ನಾನು Rahul Bidnal, ನೀವು ನೋಡ್ತಾ ಇದ್ದೀರಾ Rahul Bidnal education YouTube channel. ಈ ವಿಡಿಯೋದಲ್ಲಿ ದ್ವಿತೀಯ ಪಿಯುಸಿ ಕನ್ನಡ ಇಲ್ಲಿ ನೋಡಿ, ನಾನು ಹೇಳ್ತಾ ಇರೋದು ಇಲ್ಲಿ ಹೊಂದಿಸಿ ಬರೆಯಿರಿ ಮತ್ತು ಬಿಟ್ಟ ಸ್ಥಳವನ್ನ ಚರ್ಚೆ ಮಾಡ್ತಾ ಇದ್ದೇನೆ. ಯಾಕಂತಂದ್ರೆ ಒಂದ್ ಅಂಕದ ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವು ಎರಡು ಏನ್ ಪ್ರಶ್ನೆ ನಾನು ಚರ್ಚೆ ಮಾಡ್ತಾ ಇದ್ದೇನಲ್ಲ, ಒಂದ್ ಅಂಕದ ಪ್ರಶ್ನೆ ಬೇಕಂದ್ರೆ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ನಾನು ಹೊಂದಿಸಿ ಬರೆಯಿರಿ ಮತ್ತು ಬಿಟ್ಟ ಸ್ಥಳವನ್ನ ಚರ್ಚೆ ಮಾಡ್ತಾ ಇದ್ದೇನೆ. ಇವನ್ನ ನೀವೇನಾದ್ರೂ ಪೂರ್ತಿ ಈ ಒಂದು ವಿಡಿಯೋ ನೋಡಿದ ತಕ್ಷಣ ನೀವು ಆರಾಮಾಗಿ ಎಲ್ಲವನ್ನ ಕಲ್ತು ಬಿಡ್ತೀರಾ. ನಾನು ಕಾನ್ಫಿಡೆಂಟ್ ಆಗಿ ಲಿಟರಲಿ ಹೇಳ್ತಾ ಇದ್ದೇನೆ. ವಿಡಿಯೋನ ಕೊನೆದಾಗ ನೋಡಿ, ಹೊಂದಿಸಿ ಬರೆಯಿರಿ ಮತ್ತು ಬಿಟ್ಟ ಸ್ಥಳ ಅಂತಂದ್ರೆ 10 ಅಂಕ ನಿಮ್ಮ ಒಂದು ಪಾಕೆಟ್ ಅಲ್ಲಿ ಇರುತ್ತೆ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿದ್ರೆ. ಹಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ನಮ್ಮ telegram channel ಹೋಗಿ ಜಾಯ್ನ್ ಆಗಿ. ಎಲ್ಲಾ ರೀತಿಯ PDF notes ನಿಮ್ಗೆ ಅಲ್ಲಿ ಸಿಗುತ್ತೆ. ನಡೀರಿ, ವಿಡಿಯೋನ ಶುರು ಮಾಡೋಣ. ಈಗ ಇಲ್ಲಿ ನನ್ನ ಸ್ಕ್ರೀನ್ ಮೇಲೂ ಸಹ ತೋರಿಸ್ತೇನೆ. ದ್ವಿತೀಯ ಪಿಯುಸಿ ಕನ್ನಡ ಹೊಂದಿಸಿ ಬರೆಯಿರಿ, 1 ಅಂಕದ 5 ಪ್ರಶ್ನೆಯನ್ನು ಕೇಳ್ತಾರೆ. ಸೊ ಅದೇನೇ ಇರಲಿ ನೋಡೋಣ. ಈಗ ಮಾದರಿ ಮತ್ತು ಉತ್ತರಗಳನ್ನು ನೋಡೋಣ. ಇಲ್ಲಿ ನೋಡಿ, ನಾಗಚಂದ್ರ ಆಗಿರ್ಬೋದು, ಬಸವಣ್ಣ ಆಗಿರ್ಬೋದು, ಕುಮಾರವ್ಯಾಸ, ಪುಲಿಗೆರೆ ಸೋಮನಾಥ, ಪುರಂದರದಾಸ 5 ಕೊಟ್ಟಿದ್ದಾರೆ. ಇದೊಂದು ಮಾದರಿ, ಇವೇ ಇದರಲ್ಲೇ ಬರಬೇಕು, ಏನೇನು ಚೇಂಜಸ್ ಆಗಲ್ಲ, ಇದರಲ್ಲೇ ಬರಬೇಕು. ಈ ವಿಡಿಯೋನ ಕೊನೆದಾಗ ನೋಡಿ ಅಷ್ಟೇ ನಿಮ್ಗೆ ಅರ್ಥ ಆಗುತ್ತೆ. ನಾಗಚಂದ್ರ ಏನಪ್ಪ? ನಾಗಚಂದ್ರ ಚಂಪು ಕವಿ. ಉತ್ತರವನ್ನು ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದೇನೆ, ನೋಡ್ಕೊಳ್ಳಿ. ನಾಗಚಂದ್ರ ಚಂಪು ಕವಿ, ಬಸವಣ್ಣನವರು ವಚನಗಾರರಾಗಿರ್ತಕ್ಕಂಥವ್ರು, ಕುಮಾರವ್ಯಾಸ ಷಟ್ಪದಿ ಕವಿ. ಷಟ್ಪದಿ ಕವಿ. ಇನ್ನೊಂದು ಒಂದು ವಿಷಯ ಹೇಳ್ಬೇಕು ನಿಮಗೆ, ಷಟ್ಪದಿಯ ಬ್ರಹ್ಮ ರಾಘವಾಂಕ ನೆನ್ಪಿಟ್ಕೊಂಡ್ಬಿಡಿ, ಹೀಗೆ ಹೇಳ್ತಾ ಇರ್ತೇನೆ ನಾನು. ಮತ್ತೆ ಪುಲಿಗೆರೆ ಸೋಮನಾಥ ಶತಕವಿ, ಶತಕ ಕವಿ, ಶತಕ ಕವಿ. ಪುರಂದರದಾಸರು ಕೀರ್ತನಕಾರರು. ಇದಿಷ್ಟು ಒಂದು ಮಾದರಿಯಾಗಿರ್ತಕ್ಕಂಥ ಒಂದು ಹೊಂದಿಸಿ ಬರೆಯಿರಿ ಆಯಿತು. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಇನ್ನೂ ಒಂದು ಮಾದರಿಯನ್ನು ಕೊಡ್ತಾ ಇದ್ದಾರೆ. ಸೊ ನೋಡಿ, ನಾಗಚಂದ್ರ ಏನಾಗಿದೆ? ನಾಗಚಂದ್ರ ಏನಪ್ಪ? ನಾಗಚಂದ್ರ ಅಭಿನವ ಪಂಪ. ನೋಡಿ, ನಾಗಚಂದ್ರ ಅಭಿನವ ಪಂಪ. ಬಸವಣ್ಣನವರು ಭಕ್ತಿ ಭಂಡಾರಿ. ಅಂದ್ರೆ ಈ ನಾಗಚಂದ್ರ ಆಗಿರ್ಬೋದು, ಬಸವಣ್ಣವರಾಗಿರ್ಬೋದು, ಇದ್ರ ಮೇಲೆ ಒಂದು ಬರಲೇಬೇಕು, ಹೊಂದಿಸಿ ಬರೆಯರೇ ಆಗಲಿ ಬಿಟ್ಟ ಸ್ಥಳ ಆಗಲಿ ಬರಲೇಬೇಕು. ಜಸ್ಟ್ ಇವನ್ನ ನೋಡ್ತಾ ಹೋಗಿ ನೀವು, ಇಲ್ಲಿ ಕೊಡ್ತಾ ಇದ್ದಾನೆ. ಅದೇ ರೀತಿಯಾಗಿ ಕುಮಾರವ್ಯಾಸ ಏನಪ್ಪ? ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಕುಮಾರವ್ಯಾಸ. ಅದರ ನಂತರ ಕರ್ನಾಟಕ ಸಂಗೀತ ಪಿತಾಮಹ ಪುರಂದರದಾಸರು, ಪುರಂದರದಾಸರು ಆಯ್ತಾ. ಪುಲಿಗೆರೆ ಸೋಮನಾಥನ ಒಂದು ಇದು ಏನಪ್ಪ ಅದು ಸೀಕ್ವೆನ್ಸ್ ಏನಂತಂದ್ರೆ ಸೋಮೇಶ್ವರ ಶತಕ. ಇನ್ನೊಂದು ಏನ್ ಮಾಡ್ತಾರೆ ಅಂತಂದ್ರೆ ಒಂದು ಎಕ್ಸ್ಟ್ರಾ ಒಂದು ಕೊಟ್ಟಿದ್ದಾರೆ, ಉಪಮಾ ಲೋಲ. ಅದೇನು ಅವಶ್ಯಕತೆ ಇಲ್ಲ, ಜಸ್ಟ್ ಬಿಟ್ಬಿಡೋಣ. ಕದಡಿದ ಸಲಿಲಂ ತಿಳಿಬಂದದೆ, ಇವೆಲ್ಲ ಎಕ್ಸಾಂಪಲ್ಗಳು. ಇದರಲ್ಲಿಂದನೇ ಒಂದು ಹೊಂದಿಸಿ ಬರೆಯಿರಿ ಬರುತ್ತೆ. ಸ್ವಲ್ಪ ನಾನು ಜಸ್ಟ್ ಸ್ಕ್ರೋಲ್ ಮಾಡ್ತಾ ಹೋಗ್ತಾ ಇದ್ದೇನೆ. ಕದಡಿದ ಸಲೀಲಂ ಅಂತಂದ್ರೆ ರಾವಣನ ವೈರಾಗ್ಯ, ಬಸವಣ್ಣವರ ವಚನಗಳು, ಭಕ್ತನ ಲಕ್ಷಣಗಳು. ಅದೇ ರೀತಿಯಾಗಿ ಕುಮಾರವ್ಯಾಸ ದ್ರೌಪದಿಯ ದಿಟ್ಟತನ, ಆ ಜಾಲಿಯ ಮರದಂತೆ ದುರ್ಜನರ ಸಂಘ, ತಗೆಯಂಬಾಲಕನೆಂಬರೆ, ನೀತಿ ಬೋಧೆ, ಇವೆಲ್ಲವನ್ನ ನಾನು ಸ್ಕ್ರೋಲ್ ಮಾಡ್ತಾ ಹೋಗ್ತಾ ಇದ್ದೇನೆ. ನೀವು ಲಿಟ್ರಲಿ ಒಂದು ಸ್ಕ್ರೀನ್ಶಾಟ್ ಆದರೂ ತಗೊಳ್ಳಿ, ನೀವು ಅದನ್ನು ನೋಡಬೇಕು, ಓದಬೇಕು. ಕದಡಿದ ಸಲೀಲೆ ಮತ್ತೆ ಮಾದರಿ 5 ಆಯಿತು. ಬೆಳಗು ಜಾವ ದರಾ ಬೇಂದ್ರೆ ಅವರು ಬರೀತಕ್ಕಂಥದ್ದು.
ಇವೆಲ್ಲವನ್ನ ನೋಡ್ತಾ ಹೋಗಿ, ಇಂಪಾರ್ಟೆಂಟ್ ಆಗುತ್ತೆ. ಒಂದೊಂದು ಅಂಕದಲ್ಲೂ ಸಹ ಬಹಳ ಒಂದು ಅಂಕ ಬಹಳ ಮುಖ್ಯ ಆಗ್ತದೆ. 79 ಕೊಟ್ರು ಅಂತಂದ್ರೆ ನೀವು ಒಂದು ಏನೋ ಒಂಥರ ಗಿಲ್ಟಿಯಾಗಿ ಫೀಲ್ ಕಾಡುತ್ತೆ, ಇಲ್ಲ 80 ಕೊಡಬೇಕಾಗಿತ್ತಲ್ಲ. ಸೊ ಹೀಗಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಅದು ಇರುತ್ತೆ. ಸೊ ನೀವು ಅದನ್ನು ನೋಡ್ಕೊಳ್ಬೇಕಾಗುತ್ತೆ. ಮುಂಬೈ ಜಾತಕ ಮಾದರಿ 10 10 ತೋರಿಸಿದೆ ಈಗ. ಮಾದರಿ 11, ಮಾದರಿ 12, 13, ಟೋಟಲ್ 18 ಇರಬೇಕಿವು, ನೋಡೋಣ. 14ನೇ ಮಾದರಿ, 15 ನೋಡ್ಕೊಳ್ಳಿ. ನಾಗಚಂದ್ರ 11ನೇ ಶತಮಾನ. ಇವೆಲ್ಲವನ್ನ ನೋಡಿದಾಗ ನೀವು ಏನಾದರೂ ಪೂರ್ತಿ ಇಲ್ಲೇ ಓದ್ಕೊಂಬಿಡಿ, ಸುಮ್ಮನೆ ಜಸ್ಟ್ ಪೌಸ್ ಮಾಡಿ ಇಲ್ಲೇ ಓದ್ಕೊಂಬಿಡಿ, ಏನೂ ಆಗಲ್ಲ. ಜಸ್ಟ್ ಇಲ್ಲಿ ಒಂದು 10ರಿಂದ 15 ನಿಮಿಷ ನೀವು ಟೈಮ್ ಕೊಟ್ಟರೆ ಇಲ್ಲಿಂದಲೇ ಇಲ್ಲೇ ಓದ್ಬಿಡ್ಬೇಕು. ಮತ್ತೆ ನಾಳೆ ಓದೋಣ ಆಮೇಲೆ ಓದೋಣ, ನೋ. ರಾವಣನ ಹೆಂಡತಿ ಯಾರು? ರಾಮನ ಹೆಂಡತಿ. ರಾವಣನ ಹೆಂಡತಿ ಯಾರು? ಮಂಡೋದರಿ. ಓಕೆ. ದರಾ ಬೇಂದ್ರೆ ಹರೆಯಕ್ಕೆ ಬೇರೆ ಹೊತ್ತೆ. ಉರಿಲಿಂಗ ಪಿದ್ದಿ 20ನೇ ಮಾದರಿ, 21ನೇ ಮಾದರಿ ನೋಡ್ತಾ ಹೋಗಿ. ಇವಿಷ್ಟನ್ನ ಇಲ್ಲೇ ಪೌಸ್ ಮಾಡಿ ಓದಿ. ಇನ್ನು ನೆಕ್ಸ್ಟ್ ಇನ್ನೊಂದು ಏನಪ್ಪಾ ಅಂತಂದ್ರೆ ಇದನ್ನ ನೋಡೋಣ ನಾವು, ಏನದು ಬಿಟ್ಟ ಸ್ಥಳವನ್ನು. ಇನ್ನೊಂದು ದ್ವಿತೀಯ PUC Kannada ಬಿಟ್ಟ ಸ್ಥಳಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ನೋಡಿ, ಬಸ್ ಅ ಅಂತ ಕೊಟ್ಟಿದ್ದಾರೆ. ಬಸಲಿಂಗನ ಹೆಂಡತಿಯ ಹೆಸರು ಏನಪ್ಪಾ? ಸಿದ್ಲಿಂಗಿ. ಉತ್ತರ ಅಲ್ಲಿ ಕೆಳಗಡೆ ಇದೆ, ನೀವು ನೋಡ್ತಾ ಹೋಗಿ. ವಾಲ್ಪರೆಗೆ ಬಂದ ಬ್ರಿಟಿಷ್ ಪ್ರಜೆ ಯಾರು? ಕಾರ್ವೆರ್ ಮಾರ್ಷ್. ಲೇಖಕಿಯ ಪತಿ ಮೂತ್ರಪಿಂಡದ ಕಲ್ಲಿನ ತೊಂದರೆಯಿಂದ ಬಳಲ್ತಾ ಇದ್ರು. ಮತ್ತೆ AR ಕೃಷ್ಣಶಾಸ್ತ್ರಿಗಳು ಹೈದರಾಬಾದಿನಲ್ಲಿ ನಡೆದಿರ್ತಕ್ಕಂಥ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಾರೆ. ಲೋಕಲ್ ಸುದ್ದಿಗಳಿಗೆ ಹಳ್ಳಿಯ ಚಹಾ ಹೋಟೆಲ್ಗಳು ಪ್ರಾಶಸ್ತ್ಯವಿದೆ. ಇವನ್ನೆಲ್ಲ ನೋಡ್ತಾ ಹೋಗಿ. ನಾನು ಸ್ಕ್ರೋಲ್ ಮಾಡ್ತಾ ಇದ್ದೇನೆ. ಜಸ್ಟ್ ಕಿಡ್ನಿ ಸ್ಟೋನ್ಗೆ ಕಲ್ಲಮ್ಮ ಮೇಡಮ್ ಮತ್ತು ಮೂಲೆಮನೆ ಮುದ್ದೇಗೌಡರನ್ನ ಲೇಖಕಿ ಭೇಟಿ. ಈ ರೀತಿ ತುಂಬ ಸ್ವಲ್ಪ ದೊಡ್ಡ ದೊಡ್ಡದಾಗಿದ್ರು ಕೇಳ್ತಾರೆ, ಬಟ್ ನೀವು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಬಿಟ್ಟ ಸ್ಥಳವನ್ನು ಲಿಟ್ರಲಿ ಈ ಒಂದು ವಿಡಿಯೋದಲ್ಲಿ ಕಲ್ತ್ಬಿಡಿ, ಅದೇನೇ ಆಗಲಿ. ಓಕೆ, ಅದನ್ನೆಲ್ಲ ನೋಡಿದರೆ ಮತ್ತೆ ಮಾದರಿ 3 ನೀವು ಜಸ್ಟ್ ಇಲ್ಲಿ ನೋಡ್ತಾ ಹೋಗಿ. ಬೇಕಂತಂದ್ರೆ ಒಂದು ಸ್ಕ್ರೀನ್ ಶಾಟನ್ನು ತೆಗೆದುಕೊಳ್ಳಿ. ಈ ಸ್ಕ್ರೀನ್ ಶಾಟನ್ನು ತಗೊಳ್ಳಿ ಅಂತ ಹೇಳ್ತಾ ಇದ್ದಾನೆ. ಬಸಲಿಂಗನಿಗೆ ಕಣ್ಣು ನೋವಿನ ತೊಂದರೆ ಕಾಣಿಸಿಕೊಂಡಿತು. ಓಕೆ, ಹಳ್ಳಿಯ ಹೋಟೆಲಿನಲ್ಲಿ 3 ಕಾಲಿನ ಕುರ್ಚಿ ಇದೆ. ಈ ರೀತಿಯಾಗಿರ್ತಕ್ಕಂಥ ಒಂದು ಚಹಾ, ಹಳ್ಳಿಯ ಚಹಾ ಹೋಟೆಲ್ಗಳು ಈ ಒಂದು ಪಾಠದಿಂದ ಒಂದು ಪ್ರಶ್ನೆ ಬರ್ತಾ ಇದೆ. ಸೊ ನೋಡೋಣ. ಬ್ಲೂ ಪ್ರಿಂಟ್ ಪ್ರಕಾರ ಹೇಳ್ತಾ ಇಲ್ಲ, ಮತ್ತೆ ನೀವು ಕನ್ಫ್ಯೂಸ್ ಆಗಬೇಡಿ. ಬ್ಲೂ ಪ್ರಿಂಟ್ ಪ್ರಕಾರ ನಾನು ನೋಡ್ತಾ ಇಲ್ಲ, ಎಲ್ಲ ಚಾಪ್ಟರಿಂದ ತೆಗೆದುಕೊಂಡಿದ್ದೇನೆ. ಮಾದರಿ 6 ನೋಡ್ತಾ ಹೋಗಿ.
ಇವೆಲ್ಲವೂ ಇಲ್ಲೇ ಕಲ್ತು ಬಿಡ್ಬೇಕು ನೀವು. ಈ ದಣಿಗಳ ಮಾದರಿ 9ನೇದು ಏನಂತ ಇದೆ? ದಣಿಗಳು ಹೊಳೆಯ ಹೂಳೆತ್ತಲು ಕುದುಪನಿಗೆ ಸೂಚಿಸಿದರು. ಇಲ್ಲಿಂದ ಇಲ್ಲಿ ಆ ಒಂದು ಶಬ್ದವನ್ನ ನೀವು ಆಲ್ರೆಡಿ ಸ್ಟೋರಿ ಗೊತ್ತಿರ್ತದೆ, ನೀವು ಆರಾಮಾಗಿ ಬರೀತೀರಾ. ನಾನು ಕ್ವೆಶ್ಚನ್ ಅಷ್ಟೇ ಕೊಡ್ತಾ ಇದ್ದೇನೆ. ಪ್ರಶ್ನೆ ಕೆಳಗಿದೆ, ವಾಲ್ಪರೈ ರಾಜ್ಯವು ಎಲ್ಲಿದೆ? ವಾಲ್ಪರೈ ಇದು ತಮಿಳುನಾಡಿನ ರಾಜ್ಯದಲ್ಲಿದೆ. ಇವೆಲ್ಲ ನಾವು ನೋಡುತ್ತೀರಾ, ಓದೋಣ. ಆದರೆ ಇಲ್ಲಿಂದ ಇಲ್ಲೇ ಓದಬೇಕು. ಈ ವಿಡಿಯೋ ನೋಡಿದ ತಕ್ಷಣನೇ ಇವೆಲ್ಲವನ್ನ ನೀವು ಬಾಯ್ ಹಾಟ್ ಹಾಕಿ ಲಿಟ್ರಲಿ ಓದಿ ಬರ್ದು ಮುಗಿಸ್ಬಿಡಿ. ನಾಳೆ ಓದ್ತೇನೆ, ಈಗ ಟೈಮ್ ಇಲ್ಲ, ನಿಮ್ಗೆ ನೀವೇ ಎಕ್ಸ್ಕ್ಯೂಸಸ್ಸನ್ನು ಕೊಡಬೇಡಿ ಪ್ಲೀಸ್. ಹೇಳ್ತಾ ಇದ್ದೇನೆ, ಕನ್ನಡವನ್ನು ನೆಗ್ಲೆಕ್ಟ್ ಮಾಡುವಂತಿಲ್ಲ. ಕನ್ನಡದಷ್ಟು ಕಠಿಣ ಯಾವ ಸಬ್ಜೆಕ್ಟೂ ಇಲ್ಲ, ಹೇಳ್ತಾ ಇದ್ದೇನೆ, ಓದಲೇಬೇಕಾಗ್ತದೆ. ನೀವೇ ಅಂದ್ಕೊಳ್ತೀರಾ ಕನ್ನಡದಲ್ಲಿ ತುಂಬ ಹುಡುಕಿ ಹುಡುಕಿ ಮಾರ್ಕ್ಸನ್ನು ಕಡಿತಾರೆ, ಅದರ ಮೇಲೆ ಒಂದು ಪರ್ಟಿಕ್ಯುಲರ್ ಆಗಿ ವಿಡಿಯೋ ಮಾಡ್ತೀನಿ, ಎಲ್ಲಿ ಮಾರ್ಕ್ಸನ್ನು ಕಡಿತಾರೆ, ಹೇಗೆ ಬರಿಬೇಕು, ಅದೆಲ್ಲವನ್ನ ನೋಡೋಣ. ಈಗ ಮೊದಲನೇದಾಗಿ ಈ ಒಂದು ವಿಡಿಯೋದಲ್ಲಿ ಇವನ್ನೆಲ್ಲ ಕಲ್ತ್ಬಿಡಿ, ಇಲ್ಲೇನೆ ಕಲ್ತ್ಬಿಡಿ, ಏನು ಅವಶ್ಯಕತೆ ಇಲ್ಲ. ನೋಡ್ತಾ ಹೋಗಿ, ಜಸ್ಟ್ ಒಂದು ಸ್ಕ್ರೀನ್ಶಾಟನ್ನು ತಗೊಳ್ಳಿ, ಸ್ಕ್ರೀನ್ಶಾಟನ್ನು ತಗೊಳ್ಳಿ. ಎಲ್ಲ ರೀತಿಯ PDF ನೋಟ್ಸ್ಗಾಗಿ telegram channel ಇದೆ, ಜಸ್ಟ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತಾ ಇದ್ದೇನೆ, ಹೋಗಿ ಜಾಯ್ನ್ ಆಗಿ. ಇವಿಷ್ಟು ಬಿಟ್ಟ ಸ್ಥಳ ಮತ್ತು ಹೊಂದಿಸಿ ಬರೀರಿ. ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಏನು ಮಾಡ್ತಾ ಇದ್ದೇನೆ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಎಲ್ಲ 2015ರಿಂದ 2024 ಎಲ್ಲ ಕ್ವೆಶ್ಚನ್ ಪೇಪರನ್ನು ಅನಾಲಿಸಿಸ್ ಮಾಡಿ ಆ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ ನಾನು. ಎಲ್ಲ ರೀತಿಯ ಹೊಂದಿಸಿ ಬರೀರಿ ಆಯಿತು, ಬಿಟ್ಟ ಸ್ಥಳ ಆಯಿತು. ಮುಂದೆ ಕೊಡ್ತಾ ಇರೋದು ಸಂದರ್ಭ ಪ್ರಶ್ನೆ, 3 ಅಂಕದ ಇಂಪಾರ್ಟೆಂಟ್ ಅಲ್ಲ, ಫಿಕ್ಸ್ ಪ್ರಶ್ನೆ, ಬಹುಮುಖ್ಯ ಪ್ರಶ್ನೆನ ಕೊಡ್ತಾ ಇದ್ದೇನೆ. ಹಾಗಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, telegram ಚಾನಲ್ಗೆ ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿಯ PDF notes ನಿಮ್ಗೆ ಅಲ್ಲಿ ಸಿಗುತ್ತೆ. ಮುಂದಿನ ಒಂದು ವಿಡಿಯೋ ಕಾಯ್ತಾ ಇರಿ ಸ್ನೇಹಿತರೆ. ಧನ್ಯವಾದ.